ಈ ಥರ ಆದಮೇಲೆ ಮನೆಯಿಂದ ಈಗ ಹೋಗ್ತಾ ಇದ್ದೀನಿ ಗೈಸ್ ಈಗ.
Hi friends, welcome back, welcome to Asha kannadathi vlogs. Friends, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನನಗೆ ನೈಟು ತುಂಬ ತಲೆನೋವಿತ್ತು. ಸೊ ಹಾಗಾಗಿ ಸ್ವಲ್ಪ ಮುಖ ಊದ್ಕೊಂಡಿದೆ. ನನಗೆ ಅರ್ಧ ತಲೆನೋವು ಏನಾರು ಆದರೆ ತುಂಬ ಪೇಯ್ನ್ ಬರುತ್ತೆ. ನನಗೆ ಬೆಳಗಿನ ಟೈಮು ಎದ್ದೇಳೋದಕ್ಕೆ ಆಗೋದೇ ಇಲ್ಲ. ಸೊ ಇವತ್ತು ತುಂಬ ತಲೆನೋವಿತ್ತು, ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ. ನಾನು ರಾತ್ರಿಯೇ ಬಟಾಣಿ ಎಲ್ಲ ನೆನೆಸಿಟ್ಟಿದ್ದೆ, ಹಾಗೆ ಕಡುಬು ಮಾಡೋದಕ್ಕೆ ಅಂತಲೂ ರೆಡಿ ಮಾಡಿಟ್ಟಿದ್ದೆ. ಸೊ ಸ್ವಲ್ಪ ಹೆಡ್ಡೇಕ್ ಜಾಸ್ತಿ ಇರೋದ್ರಿಂದ ಬೆಳಗ್ಗೆ ಏಳೋದು ಲೇಟ್ ಕೂಡ ಆಯಿತು. 7 ಆಗೋಗ್ಬಿಟ್ಟಿತ್ತು, 7 ಗಂಟೆ ಆಗೋಗಿತ್ತು. ಸೊ ಬೇಗ ಹೊರಗಡೆ ಹೋಗಿ ಬಾಗಿಲಿಗೆಲ್ಲ ನೀರು ಹಾಕಿ ತೊಳೆದು ರಂಗೋಲಿ ಬಿಟ್ಟು ಬೇಗ ಬಂದಿದ್ದೀನಿ. ಯಾಕಂದರೆ ಋತುಂಗೆ ಲೇಟ್ ಆಗೇ ಹೋಗ್ಬಿಡುತ್ತೆ. 7:45ಗೆಲ್ಲ ವ್ಯಾನ್ ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಮಾಡೋಣ ಅಂತೇಳಿ.
ಬಟಾಣಿ ಕಾಳನ್ನು ಮತ್ತು ಕಡಲೆಕಾಳನ್ನು ಸ್ವಲ್ಪ ನೆನೆಸಿಟ್ಟಿದ್ದೆ. ಹಾಗೆ ಇವತ್ತು ಟಿಫನ್ಗೆ ಇದು ತಟ್ಟೆ ಕಡುಬು ಬರುತ್ತಲ್ಲ, ಅದಕ್ಕೆ ರುಬ್ಬಿಟ್ಟಿದ್ದೀನಿ. ಇವತ್ತು ಮಾಡಬೇಕೀಗ ತರಕಾರಿ ಗೊಜ್ಜು ಮಾಡೋಣ ಅಂತ. ಒಂದು ಸ್ವಲ್ಪ ಬೀನ್ಸ್ ಎಲ್ಲ ಇದೆ, ಸೊ ಬೀನ್ಸ್ ಎಲ್ಲ ಹಾಕಿ ಮಾಡೋಣ ಅಂತ. ರೆಡಿ ಮಾಡ್ಕೊತೀನಿ. ತರಕಾರಿ ಹೆಚ್ಕೊಂಡು ಲೇಟ್ ಆಗಿಬಿಡುತ್ತೆ ಆಮೇಲೆ. ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ತರಕಾರಿಯಲ್ಲಿ ಬಟಾಣಿ, ಕಡಲೆಕಾಳು ನೆನೆಸಿದ್ದೆ, ಇದಕ್ಕೆಲ್ಲ ಹಾಕಿದ್ದೀನಿ. ಸೊ ಇವಾಗ ಇದು ಮಸಾಲೆ ಹಾಕ್ಕೊಂಡಿದ್ದೀನಿ. ಕಾಯಿ, ಹಾಗೆ ಕಡಲೆ, ಸ್ವಲ್ಪ ಜೀರಿಗೆ, ಧನಿಯಾ ಪುಡಿ, ಖಾರದ ಪುಡಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಟೊಮ್ಯಾಟೊ ಇಷ್ಟನ್ನು ರುಬ್ಬಿ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಚಾಟ್ ಮಸಾಲೆಗಳು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಕಾಯಿ ಟೊಮೆಟೊ. ಆ್ಯಕ್ಚುಲಿ ತರಕಾರಿ ಗೊಜ್ಜಿಗೆ ಕಾಯಿ ಟೊಮೆಟೊ ಹಾಕಿದ್ರೆ ಸಖತ್ ಚೆನ್ನಾಗಿರುತ್ತೆ. ಒಂದ್ಸಲ ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ. ಇನ್ನು ಯೂಶ್ವಲಿ ಎಣ್ಣೆ ಹಾಕಿ ಒಗ್ಗರಣೆ ಹಾಕೋದಷ್ಟೇ ಇರೋದು. ಲೇಟ್ ಆಗಿಬಿಟ್ಟಿದೆ, ಗಸ್ ಬೇಗ ಮಾಡ್ಕೊತೀನಿ. ಈಗ ಪಲ್ಯ ರೆಡಿ ಆಯಿತು. ಸೊ ತರಕಾರಿ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಸ್ವಲ್ಪ ಗ್ರೇವಿ ಟೈಪ್ ಮಾಡ್ತೀನಿ, ಯಾಕಂದರೆ ಕಡುಬಲ್ವಾ, ಸೊ ಹಾಗಾಗಿ ಅದು ತಿನ್ನೋದಕ್ಕೆಲ್ಲ ಸಾಂಬಾರು ಟೈಪ್ ಗ್ರೇವಿ ಟೈಪ್ ಬೇಕು. ಅದಕ್ಕೋಸ್ಕರ ವಿಷಲ್ ಹಾಕ್ಸಿದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಗಸಿ ವಿಷಲ್ ಮತ್ತು ಇದನ್ನು ಒಂದೆರಡು ವಿಷಲ್ ಬರಲಿ. ಈಗ ಕಡುಬಿಗೆ ಇಟ್ಟಿದ್ದೀನಿ. ಅಂದರೆ ನಮ್ಮ ಸೈಡು ಕಡುಬು ಅಂತಾರೆ, ಇದೆ ತಟ್ಟೆ ಕಡುಬು ಅಂತ, ಕೆಲವು ಸೈಡ್ ತಟ್ಟೆ ಇಡ್ಲಿ ಅಂತಾರೆ. ಸೊ ಇವಾಗ ಬಿಸಿನೀರು ಇಟ್ಟಿದ್ದೀನಿ ಪಾತ್ರೆಗೆ ಹಾಕಿ. ಇದ್ರಲ್ಲಿ ಮಾಡೋದು. ಇದನ್ನು ಒಬ್ಬೊಬ್ರು ಒಂದೊಂದು ಕಡೆ ಕರೀತಾರೆ, ಒಂದೊಂದು ಥರ ಕರೀತಾರೆ. ನಾವು ತಟ್ಟೆ ಕಡುಬು ಅಥವಾ ತಟ್ಟೆ ಇಡ್ಲಿ ಅಂತ ಕರಿತೀವಿ. ನೀರು ಕುದೀತಾ ಇದೆ. ಅದು ಬಿಟ್ಬಿಟ್ಟು ಈ ಥರ ಇಟ್ಟು ಆಮೇಲೆ ಒಳಗಡೆ ಬಿಸಿ ಥರ ಆದಮೇಲೆ ಬೇಯ್ಕಾಣುತ್ತೆ. ಬೆಂದಿದೆ ಚೆನ್ನಾಗಿ. ಇವಾಗ ಅವ್ನು ಟಿಫನ್ ಎಲ್ಲ ಮಾಡಿಸಿ ಅವ್ನಿಗೆ ಕಳಿಸಿದ ಮೇಲೆ ನಾವು ಮಾಡ್ಕೊತೀವಿ. ಚೆನ್ನಾಗಿ ಬೆಂದಿದೆ, ರೆಡಿಯಾಗಿದೆ, ಚೆನ್ನಾಗಿ ಬಂದಿದೆ, ಅದು ಮೆತ್ತಗೂ ಇದೆ ಇದು. ಈಗ ಅವನಿಗೆ ಲಂಚ್ಗೆ ರೆಡಿ ಮಾಡ್ತಾಯಿದ್ದೀನಿ. ಎರಡು ತಿನ್ನಲ್ಲ ಅವನು ಆ್ಯಕ್ಚುಲಿ, ಒಂದು ಒಂದೂವರೆ ಈ ಥರ. ಅವನಿಗೆ ಸ್ನ್ಯಾಕ್ಸು ಮತ್ತು ಟಿಫನ್ ರೆಡಿ ಆಯಿತು. ಈಗ ವಾಟರ್ ಬಾಟಲ್.
ಫ್ರೆಂಡ್ಸ್, ಇವತ್ತು ನಮ್ಮೂರಲ್ಲಿ ಕಾರಬ್ಬ. ಕಾರಬ್ಬ ಅಂದರೆ ಕೆಲವರಿಗೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಹಳ್ಳಿ ಸೈಡಲ್ಲಿ ಮಾಡ್ತಾರೆ. ಇದು ಇವತ್ತು ನಮ್ಮೂರಲ್ಲಿ ಮಾಡ್ತಿರೋದು ಗಡಿ ಕಾರಬ್ಬ ಅಂತ ಮಾಡ್ತಾರಂತೆ ಅದು. ಸೊ ಪ್ರತಿಯೊಬ್ಬರ ಮನೆ ಮುಂದೆನೂ ಬೀಟೆ ಸೊಪ್ಪು ಅಂತ ಸಿಗುತ್ತಲ್ಲ, ಆ ಬೀಟೆ ಸೊಪ್ಪನ್ನ ತಂದು ಸೂರಿಗೆ ಮನೆ ಹತ್ರ, ಮನೆ ಬಾಗಿಲಿಗೆ ಹಾಗೆ ಸೂರು ಬರುತ್ತಲ್ಲ, ಆ ಸೂರಿಗೆ ಸಿಗಿಸ್ತಾರೆ. ನಮ್ಮನೇಲೂ ಈಗ ಮನೆ ಬಾಗಿಲಿಗೆ ಹಾಕಿ ಹಾಗೆ ಈಗ ಫ್ರಂಟಲ್ಲಿ ಸೀಟ್ ಹತ್ರ ಹಾಕ್ತೀನಿ ಅಂತ ಎತ್ತಿಟ್ಕೊತಾಯಿದ್ರು. ಹಾಗೆ ಇದನ್ನು ಹೆಚ್ಚಾಗಿ ವ್ಯವಸಾಯ ಯಾರು ಮಾಡ್ತಾರೆ, ಹಾಗೆ ವ್ಯವಸಾಯ ಮಾಡೋ ಅಂಥ ಪದಾರ್ಥಗಳು ಯಾರ ಮನೇಲಿರುತ್ತೆ ಅದು ಭಾಳಷ್ಟು ಮುಖ್ಯವಾಗಿ ಹಬ್ಬನ ಮಾಡಬೇಕು. ಯಾಕಂದರೆ ವ್ಯವಸಾಯ ಹಬ್ಬಕ್ಕೆ ಬಳಸೋ ಅಂಥ ಪದಾರ್ಥಗಳನ್ನ ಅಷ್ಟು ಇಟ್ಟು ಪೂಜೆ ಮಾಡೋ ಅಂಥ ಪದ್ಧತಿ ಹಬ್ಬ ಇದು.
ನೇಗಿಲಾಗಿರ್ಬೋದು, ನೊಗ ಆಗಿರ್ಬೋದು, ಹಾಗೆ ಏನೇನೋ ಒಟ್ನಲ್ಲಿ ಏನು ನಾವು ವ್ಯವಸಾಯಕ್ಕೆ ಬಳಸ್ತೀವಿ ಅಷ್ಟು ಪದಾರ್ಥಗಳನ್ನ ನೀಟಾಗಿ ತೊಳೆದು ಅದಕ್ಕೆ ಪೂಜೆ ಮಾಡಬೇಕು. ಹಾಗೆ ನಾನು ಮುಂದೆ ತೋರಿಸ್ತೀನಿ ಯಾವ ಥರ ಇಟ್ಟು ಪೂಜೆ ಮಾಡ್ತಾರೆ ಅಂತ. ಇವನು ಋತುನು ಕೂಡ ಟಿಫನ್ ಎಲ್ಲ ಆಯಿತು, ಹೊರಡ್ತಾ ಇದ್ದಾನೆ ಈಗ ಕ್ಲಾಸಿಗೆ ರೆಡಿಯಾಗಿದ್ದಾನೆ. ಒಂದು ಟಿಫನ್ ಎಲ್ಲ ಆಗಿ ಕಳಿಸಿದ ಮೇಲೆ ಬೇರೆ ಕೆಲಸ ಎಲ್ಲ ಮಾಡಿದ ಮೇಲೆ ನಾವು ಟಿಫನ್ ಮಾಡ್ಕೊತೀವಿ. ಹಾಗೆ ಅವನು ಟಿಫನ್ ಮಾಡಿ ಎಲ್ಲ ಆದಮೇಲೆ ದೇವ್ರ ಮನೆಗೆ ಹೋಗಿ ವಿಭೂತಿ ಹಾಕೊಂಡಿದ್ದ. ಅದಕ್ಕೆ ನಾನು ರೇಗಿಸ್ತಾ ಇದ್ದೆ, ಟಿಫನ್ ಎಲ್ಲ ಆದಮೇಲೆ ಹೋಗಿ ವಿಭೂತಿ ಹಾಕೊಂಡಿದ್ಯಲ್ಲ ಅಂತ. ಅದಕ್ಕೆ ಹಂಗಂತ ಹೇಳ್ಬೇಡ ವಿಡಿಯೋದಲ್ಲಿ, ಮುಂಚೆನೇ ಹೋಗಿ ಹಾಕೊಂಡಿದ್ದ ಅಂತ ಹೇಳಬೇಕು ಅಂತ ಹೇಳ್ತಾ ಇದ್ದ. ಆ್ಯಕ್ಚುಲಿ ಅವನು ಫ್ರೆಶ್ಶಾಗಿ ಬಂದ ತಕ್ಷಣ ದೇವ್ರ ಮನೆಗೆ ಹೋಗಿ ಹಾಕೊಂಬರ್ತಾನೆ ವಿಭೂತಿನ. ಆದರೆ ನಾವು ಲೇಟಾಗುತ್ತೆ ಲೇಟಾಗುತ್ತೆ ಅಂತ ಅಂತ ಇರ್ತೀವಲ್ಲ, ಸೊ ಹಾಗಾಗಿ ಗಾಬರಿಲಿ ಬಂದ್ಬಿಟ್ಟು ಟಿಫನ್ ಮಾಡಿಬಿಡ್ತಾನೆ. ಆಮೇಲೆ ಅವನಿಗೆ ಹೊರಡುವಾಗ ಗೊತ್ತಾಗುತ್ತೆ ನಾನು ವಿಭೂತಿ ಹಚ್ಕೊಂಡಿಲ್ಲ ಅಂತ. ಸೊ ಆಗ ತಕ್ಷಣ ಹೋಗಿ ವಿಭೂತಿ ಹಚ್ಕೊಂಬಿಟ್ಟು ಬರ್ತಾನೆ. ಈಗ ಎಲ್ಲ ರೆಡಿಯಾಗಿದೆ, ಬ್ಯಾಗೆಲ್ಲ ಹೊರಗಡೆ ತಂದು ಇಟ್ಕೊಂಡು ಕಾಯ್ತಾ ಇದ್ದಾನೆ. ಸ್ಕೂಲ್ ಬಸ್ ಇನ್ನೂ ಬಂದಿಲ್ಲ. ಆ ಸೈಕಲ್ ಗ್ಯಾಪಲ್ಲಿ ಏನಾದರೂ ಕಿತಾಪತಿ ಮಾಡೋಣ ಅಂತಲೇ ಇರ್ತಾನೆ. ಒಂದು 5 ಮಿನಿಟ್ಸು ಸುಮ್ಮನೆ ಇರಲ್ಲ, ಅಷ್ಟು ಕಿಟ್ಲೆ ಅವನು. ಏನಾದರೂ ಒಂದು ಕಿಟ್ಲೆ ಮಾಡೋಣ ಅಂತಲೇ ಕಾಯ್ತಾ ಇರ್ತಾನೆ. ಅದು ಆ ಥಿಂಕಿಂಗ್ ಅವನು ಮೈಂಡಲ್ಲಿ ಅದೇ ಯೋಚನೆ ಮಾಡ್ತಿರ್ತಾನೆ, ಏನು ಮಾಡಲಿ ಏನು ಮಾಡಲಿ ಅಂತಲೇ ಅಂತಿರ್ತಾನೆ. ಸೊ ನಮ್ಮನೆಯವರು ಮನೆ ಒಳಗಡೆ ಇರೋದ್ರಿಂದ ಸುಮ್ಮನಿದ್ದಾನೆ. ಗೈಸ್, ಈಗ ಟಿಫನ್ ಆಯಿತು, ನಾವು ಕೂಡ ಟಿಫನ್ ಮಾಡಿ ಮನೆಯೆಲ್ಲ ತೊಳೆದು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಈಗ ಪೂಜೆ ಮಾಡೋಣ ಅಂತ ರೆಡಿ ಆಗ್ತಿದ್ದೀನಿ. ಇವತ್ತು ಹಬ್ಬ ಬೇರೆ ಮಾಡಬೇಕಲ್ಲ, ಸೊ ಹಾಗಾಗಿ ನಮ್ಮನೆಯವರು ಬೆಟ್ಟಕ್ಕೆ ಹೋಗೋಣ, ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟಕ್ಕೆ ಅಂತ ಹೇಳಿದ್ದಾರೆ. ಯಾಕಂದರೆ ಹುಣ್ಣಿಮೆ ಅಲ್ವಾ, ಪ್ರತಿ ತಿಂಗಳು ನಾವು ಹುಣ್ಣಿಮೆಗೆ ಹೋಗ್ತೀವಿ. ಯಾವ್ದಾದ್ರು ನಮ್ಗೆ ಯಾವಾಗ ಸಮಯ ಸಿಗುತ್ತೋ ಆವಾಗ ಹೋಗಿ ಪೂಜೆ ಮಾಡಿಸ್ಕೊಂಬರ್ತೀವಿ ಗೈಸ್ ನಾವು. ಅದಕ್ಕೆ ಇವತ್ತು ಹಬ್ಬ ಬೇರೆ, ಸೊ ಮನೆಯಲ್ಲಿ ಪೂಜೆ ಎಲ್ಲ ಆಗಿರುತ್ತೆ, ಹುಣ್ಣಿಮೆ ಬೇರೆ, ಅದಕ್ಕಾಗಿ ಹೋಗೋಣ ಅಂತ ಅಂದಿದ್ದಾರೆ. ಈಗ ಸ್ನಾನ ಎಲ್ಲ ಮಾಡಾಯಿತು, ಹಬ್ಬದ ತಯಾರಿ ಮಾಡ್ಕೊಬೇಕು ಈಗ. ಸೊ ಇವಾಗ ಆಲ್ರೆಡಿ 11, 12:30 1 ಗಂಟೆನೂ ಆಗಿರಬೇಕು ಅನಿಸುತ್ತೆ, ಲೇಟಾಗಿದೆ. ಇನ್ನು ಅವರು ಬರೋ ಅಷ್ಟರೊಳಗಡೆ ನನ್ನ ಹಬ್ಬ ಏನಾದರೂ ಮಾಡೋಣ ಅಂದ್ಕೊಂಡು.
ಗೈಸ್, ಪೂಜೆ ಎಲ್ಲ ಆಯಿತು, ಇವಾಗ ಅಡುಗೆ ತಯಾರಿ ನಡೀತಾ ಇದೆ. ಅಡುಗೆಗೆ ಅಂದರೆ ಇವತ್ತು ಹೆಸರುಬೇಳೆ ಖೀರು ಮಾಡೋಣ ಅಂತ ಬೆಲ್ಲ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಹೆಸರು ಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕಿದು. ಹಾಗೆ ಕೋಸಂಬರಿಗೆ ಸ್ವಲ್ಪ ಹೆಸರು ಬೇಳೆನ ನೆನೆಸಿಟ್ಟಿದ್ದೀನಿ ಸ್ವಲ್ಪ. ಹಾಗೆ ಬಜ್ಜಿಗೆ ಆಲೂಗೆಡ್ಡೆ ಮತ್ತು ಹೀರೆಕಾಯಿ ಎರಡು ಮಿಕ್ಸಲ್ಲಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ಕೋಸಂಬರಿಗೆ. ಇನ್ನು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಕೊತ್ತಂಬರಿನ ಹೆಚ್ಕೋಬೇಕು, ಹಾಗೆ ಕಾಯಿನ ತುರ್ಕೊಬೇಕು. ಈ ಕಡೆ ನಾನು ಯೂಶ್ವಲಿ ಕಡುಬು, ಬೆಳಗ್ಗೆದೇ ಸ್ವಲ್ಪ ಕಡುಬು ಮಿಕ್ಕಿತ್ತು, ಸೊ ಹಾಗಾಗಿ ಅದನ್ನೇ ಮಧ್ಯಾಹ್ನ ಊಟಕ್ಕೆ ಆಗುತ್ತೆ ಅಂತ ಸ್ವಲ್ಪ ಇತ್ತಲ್ಲ, ಸೊ ಖಾಲಿ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ಸ್ವಲ್ಪ ಸೋಸ್ಕೊತೀನಿ, ಏಕೆಂದರೆ ಕಲ್ಲು ಏನಾರ ಇದ್ದರೆ ಸೋಸ್ಕೊಂಡ್ರೆ ನೀಟಾಗಿ ಹೋಗುತ್ತೆ ಅಂತ.
ಪ್ಲಸ್ ಬೇಳೆನ ನೀಟಾಗಿ ಮಸ್ಕೊಂಡಿದ್ದೀನಿ. ಈಗ ಬೇಳೆ ಬೇಯಿಸ್ಕೊಂಡಿದ್ದೀನಲ್ಲ, ಆ ಕುಕ್ಕರ್ಗೆ ಈಗ ಬೆಲ್ಲದ ನೀರನ್ನ ಸೋದಿಸ್ಕೊತೀನಿ. ಯಾಕಂದರೆ ಅದರಲ್ಲಿ ಸ್ವಲ್ಪ ಕಲ್ಲು ಆ ಥರದ್ದೆಲ್ಲ ಇರುತ್ತೆ. ಸೊ ನೀಟಾಗಿ ಈ ಥರ ಕಾಫಿ ಜರಡಿ ಬರುತ್ತಲ್ಲ, ಅದರಲ್ಲಿ ಸೋಸ್ಕೊಳ್ಳಿ. ಎಸ್ ನೋಡಿ ಎಷ್ಟು ಗಲೀಜಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಯಾವಾಗಲೂ ಈ ಥರ ಸೋಸ್ಕೊತೀನಿ. ಕಲ್ಲು ಏನೇ ಇದ್ರೂ ಕೆಳಗಡೆ ಉಳ್ಕೊಳುತ್ತೆ. ನೋಡಿ, ಕಾಫಿ ಜರಡಿಲೂ ಕೂಡ ಎಷ್ಟೊಂದು ಗಲೀಜು ಉಳ್ಕೊಂಡಿದೆ. ಸೊ ಹಾಗಾಗಿ ನಾನು ಯಾವಾಗಲೂ ಇದನ್ನು ಸೋಸ್ಕೊಂತಿರ್ತೀನಿ. ಗೈಸ್, ಈಗ ಇದೇ ಪಾತ್ರೆನ ಇಟ್ಬಿಟ್ಟು ಪಾಯಸಕ್ಕೆ ರೆಡಿ ಮಾಡ್ಕೊತೀನಿ. ಕಾಯಿ ಮತ್ತು ಏಲಕ್ಕಿ, ಒಣಶುಂಠಿ ಹಾಗೆ ಕಡಲೆ ಹಾಕಿ ಸ್ವಲ್ಪ ಗಸಗಸೆ ಹಾಕಿ ರುಬ್ಕೊಂಡಿದ್ದೀನಿ. ಗೈಸ್, ಇದಕ್ಕೆ ಕಾಯಿ, ಕಡಲೆ ಮತ್ತು ಗಸಗಸೆ ಸ್ವಲ್ಪ, ಹಾಗೆ ಏಲಕ್ಕಿ ಒಂದು ಸ್ವಲ್ಪ, ಒಣಶುಂಠಿ ಹಾಕಿ ನೀಟಾಗಿ ಇದನ್ನು ರುಬ್ಕೊಂಡಿದ್ದೀನಿ. ಈಗ ಇದನ್ನು ಇದಕ್ಕೆ ಹಾಕ್ತೀನಿ. ಚೆನ್ನಾಗಿ ಕಾಯಿನ ಎಲ್ಲ ಚೆನ್ನಾಗಿ ಕುದಿಸ್ಕೊಳೋಣ. ಆಮೇಲೆ ನಾವು ಹೆಸರುಬೇಳೆ ಬೆಲ್ಲನ ಮಿಕ್ಸ್ ಮಾಡಿದ್ದಿರತ್ತಲ್ಲ, ಅದನ್ನು ಸೇರಿಸ್ಕೊಂಡ್ರಾಯ್ತು. ಸ್ವಲ್ಪ ಇದಕ್ಕೆ ನೀರು ಸೇರಿಸ್ಕೊಂಡು ಅದಕ್ಕೆ ಹಾಕೊತೀನಿ.
ಫ್ರೆಂಡ್ಸ್, ಪೂರ್ತಿ ವಿಡಿಯೋ ಅಡುಗೆದು ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನಮ್ಮ ಮನೆಯವರು ಸ್ವಲ್ಪ ಬೇಗ ಊಟಕ್ಕೆ ಬರ್ತೀವಿ ಅಂತ ಅಂದರು. ಅವ್ರ ಜೊತೆ ಯಾರೋ ಇನ್ನೊಬ್ಬರು ಬಂದಿದ್ದರು. ಸೊ ಹಾಗಾಗಿ ಬಂದರೆ ಸ್ವಲ್ಪ ಬೇಗ ಅರ್ಜೆಂಟ್ ಮಾಡ್ತಾರೆ ಅಂತ ಅಡುಗೆ ಮಾಡಿ ಈಗ ಊಟ ಎಲ್ಲ ಆಯಿತು ಅವ್ರದ್ದು. ನಂದಿನ್ನೂ ಊಟ ಆಗಿಲ್ಲ, ನಾನು ಒಬ್ಬಳು ಊಟ ಮಾಡಬೇಕು. ಸೊ ಇನ್ನು ಇಷ್ಟಿಷ್ಟು ಮಿಕ್ಕಿದೆ. ಸೊ ಕೋಸಂಬರಿ ಹಾಗೆ ಕಡುಬು, ಪಲ್ಯ, ಪಾಯಸ, ಬಜ್ಜಿ. ಸೊ ಇವಾಗ ಊಟ ಮಾಡಿದ ನಂತರ ನಾವು ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಮ್ಮ ಮನೆಯವರು ಹೋಗೋಣ ಅಂತ ಅಂದಿದ್ದಾರೆ. ನಾವು ಸ್ನಾನ ಮಾಡಬೇಕು. ಸೊ ಅವ್ರನ್ನ ಸ್ನಾನ ಮಾಡೋ ಅಷ್ಟರೊಳಗಡೆ ನೀನು ಕೆಲಸ ಮುಗಿಸ್ಕೊಂಡು ಬೆಟ್ಟಕ್ಕೆ ರೆಡಿ ಆಗು ಅಂತ ಹೇಳೋಗಿದ್ದಾರೆ. ಸೊ ಗೈಸ್, ಈಗ ಸೊ ಸ್ವಲ್ಪ ಎಲ್ಲ ತಟ್ಟೆಗೆ ಹಾಕಿಟ್ಟು ನಾನೆಲ್ಲದನ್ನು ಎತ್ತಿಡ್ತಾ ಇದ್ದೀನಿ. ನಾನು ಊಟ ಮಾಡೋದಕ್ಕೆ ಸ್ವಲ್ಪ ಹಾಕೊಂಡು ಆಮೇಲೆಲ್ಲ ಎತ್ತಿಡ್ತಾ ಇದ್ದೀನಿ. ಬೆಟ್ಟಕ್ಕೆ ಹೋಗೋದಲ್ವ, ಹಾಗೆ ಎಂಜಲೆಲ್ಲ ಆಗಿರುತ್ತೆ, ಹಂಗೆ ಹೋಗಬಾರ್ದು ಅಂತ ನೀಟಾಗಿ ಪಾತ್ರೆ ಎಲ್ಲ ಹೊರಗಡೆ ಎತ್ತಿಟ್ಟು ತೊಳೆಯೋ ಪಾತ್ರೆಗಳನ್ನೆಲ್ಲ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಆಮೇಲೆ ನಾನು ರೆಡಿ ಆಗ್ತೀನಿ.
ಗೈಸ್, ಬೆಟ್ಟಕ್ಕೆ ಹೊರಟ್ವಿ. ಈಗ ಮನೇಲಿ ಪೂಜೆ ಎಲ್ಲ ಆಯಿತು. ಸೊ ಹಣ್ಣು ಕಾಯಿ ಎಲ್ಲ ಇಟ್ಕೊಂಡು ಇವಾಗ ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಮಳೆ ಟೈಮು. ಸೊ ಮಳೆ ಬಂದು ಸ್ಟಾಪ್ ಆಗೈತೆ, ಮಳೆ ಏನು ಕಂಟಿನ್ಯೂಸ್ ಆಗಿ ಬರ್ತಿಲ್ಲ. ಈಗ ಹೊರಟ್ವಿ. ನನ್ನ ಮಗ ಬರೋ ಅಷ್ಟರೊಳಗಡೆ ನಾನು ಬರಬೇಕು. ಏನು ತಗೊಳೋದಿಲ್ಲಲ್ಲ ಫೋನೆಲ್ಲ? ವೆದರ್ ಮಾತ್ರ ಕೋಲ್ಡೇ ಇದೆ. ಮನೆಯಿಂದ ಈಗ ಹೋಗ್ತಾ ಇದ್ದೀನಿ ಗೈಸ್ ಈಗ. ನಮ್ಮನೆಯವರು ರೆಡಿಯಾಗಿ ನಿಂತಿದ್ದಾರೆ, ನಾನೀಗ ಹೋಗಬೇಕು. ಇಷ್ಟು ದೂರ ತಂದು ನಿಲ್ಲಿಸ್ಕೊಂಡಿದ್ದಾರೆ ಗಾಡಿನ. ಗೈಸ್, ಈಗ ನಮ್ಮೂರಲ್ಲಿ ಎಲ್ಲರೂ ಹಬ್ಬ ಮಾಡ್ತಾ ಇದ್ದಾರೆ. ಸ್ವಲ್ಪ ಸಂಜೆಗೆ ತುಂಬ ಜನ ಮಾಡ್ತಾರೆ, ಯಾಕೆಂದರೆ ಹಸುಗಳಿಗೆ ಮತ್ತು ನೇಗಿಲು ನೊಗಕ್ಕೆಲ್ಲ ಎಡೆ ಕೊಡಬೇಕಲ್ಲ, ಹಾಗಾಗಿ ಸಂಜೆಗೆ ಜಾಸ್ತಿ ಹಬ್ಬ ಮಾಡೋದು. ನಾನು ಬೆಟ್ಟಕ್ಕೆ ಹೋಗಬೇಕು, ಅದಕ್ಕೋಸ್ಕರ ನಾನು ಬೇಗ ಮಾಡಿದೆ. ಎಸ್ ನೋಡ್ತಿರ್ಬೋದು, ಎಲ್ಲರ ಮನೆ ಬಾಗ್ಲೂ ಬೀಟೆ ಸೊಪ್ಪನ್ನ ಸಿಗಿಸ್ಕೊಂಡಿದ್ದಾರೆ. ಇವತ್ತು ಕಾರ ಹಬ್ಬ ಆಗಿರೋದ್ರಿಂದ ಎಲ್ಲರ ಮನೆ ಬಾಗ್ಲಲ್ಲೂ ನಮ್ಮೂರಲ್ಲಿ ಇದೇ ಥರ ಹಾಕೋದು. ತುಂಬ ಚೆನ್ನಾಗಿರುತ್ತೆ ಅದು. ಗೈಸ್ ತೋರಿಸ್ತೀನಿ ನೋಡಿ, ಇಲ್ಲಿ ತೊಳೆದು ಎಲ್ಲ ಇಟ್ಟಿದ್ದಾರಲ್ಲ, ಈ ಥರನೇ ನೇಗಿಲು ನೊಗ ಆ ಥರದ್ದು ಏನೇನು ವ್ಯವಸಾಯ ಮಾಡೋದು ಸಾಮಾನುಗಳಿರುತ್ತೆ ಅಷ್ಟನ್ನು ಕೂಡ ಇಟ್ಟು, ವಿಭೂತಿ ಎಲ್ಲ ಇಟ್ಟು, ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡಿ ಎಡೆ ಮಾಡ್ತಾರೆ. ಗೈಸ್, ಬಂದ್ವಿ ಬೆಟ್ಟಕ್ಕೆ ನಾವೀಗ. ತುಂಬ ಜನ ಇರ್ತಾರೆ ಅಂತ ಅಂದ್ಕೊಂಡಿದ್ವಿ, ಇವತ್ತು ಯಾಕೋ ತುಂಬ ಕಡಿಮೆ ಇದ್ದಾರೆ ಜನ. ಯಾಕಂದರೆ ಇವತ್ತು ಕೆಲವೊಂದು ಕಡೆ ಕಾರ ಹಬ್ಬ ಇರೋದ್ರಿಂದ ಮನೇಲಿ ಹಬ್ಬ ಎಲ್ಲ ಮಾಡೋರು ಅಲ್ಲೇ ಉಳ್ಕೊಂಡಿದ್ದಾರೆ. ಪ್ರತಿ ವರ್ಷ ತುಂಬ, ಪ್ರತಿ ತಿಂಗಳು ತುಂಬ ರಶ್ ಇರೋದು. ಹಾಗೆ ಹಿಂದಿನ ದಿವಸನೇ ತುಂಬ ಜನ ಬಂದು ಹೋಗಿರ್ತಾರೆ. ಈಗ ನಮ್ಮ ಮನೆಯವರು ಗಾಡಿ ನಿಲ್ಲಿಸ್ತಾ ಇದ್ದಾರೆ. ಸುಮ್ಮನೆ
ವಿಡಿಯೋನೇ ಮಾಡಿಲ್ಲ.
ವಿಡಿಯೋ ಸುಮ್ಮನೆ ಇಟ್ಕೊಂಡೆ. ನಿಮ್ದು ನೀವು ಅಲ್ಲೇನು ಅಂಗಡಿ ಬರ್ರಿ.
ಸರಿ, ಅದೇ ರೀ. ಅಲ್ಲಿರಂಗಿತ್ತು ನೋಡಲ್ಲಿ.
ಹಾಂ.
ಗೈಸ್, ತಮಾಷೆ ಅಂದರೆ ಅದಕ್ಕೆ ನಗ್ತಾ ಇದ್ವಿ. ಏನಕ್ಕೆ ನಗ್ತಾ ಇದ್ದೀವಿ ಅಂತಂದರೆ, ನಾನು ವೀಡಿಯೋ ಕ್ಯಾಮ್ರಾ ಆನ್ ಮಾಡಿದ್ದೀನಿ, ಬಟ್ ವೀಡಿಯೋನೇ ಮಾಡಿಲ್ಲ. ಜಸ್ಟ್ ಹಂಗೆ ಇಟ್ಕೊಂಡು ಸುಮ್ಮನೆ ಮಾತಾಡ್ಕೊಂಡು ಬಂದಿದ್ದೀನಿ. ಆಮೇಲೆ ಇಲ್ಲಿ ನೋಡಿದ್ರೆ ಅದು ವೀಡಿಯೋನೂ ಆಗಿಲ್ಲ. ಸೊ ಹಾಗಾಗಿ ನಮ್ಮ ಮನೆಯವ್ರಿಗೆ ನೀನು ಒಳ್ಳೆ ಎಡಿಟ್ರು ಅಂತೆಲ್ಲ ಕಾಮಿಡಿ ಮಾಡ್ತಾಯಿದ್ರು. ಸೊ ಒಂಥರ ಚೆನ್ನಾಗಿತ್ತು. ಹಾಗೆ ನಾನು ಮಾಮೂಲಿಯಾಗಿ ಇವ್ರ ಹತ್ರನೇ ಬಾಳೆಹಣ್ಣು ತೊಗೊಳೋದು, ಯಾಕಂದರೆ ನನಗೆ ಇವ್ರು ತುಂಬ ಚೆನ್ನಾಗಿ ಗೊತ್ತು, ಪರಿಚಯ. ಸೊ ಹಾಗಾಗಿ ನಾನು ಇಲ್ಲೇ ಬಂದು ತೊಗೊಳೋದು. ಅದಕ್ಕೆ ನಾನು ನೋಡ್ತಾ ಇದ್ದೆ, ಅವರು ಹಿಂದೆ ಇದ್ದರು ತುಂಬ, ಅಲ್ಲೇ ಬಂದು ತೊಗೊಂಡೆ. ಬಾಳೆಹಣ್ಣೆಲ್ಲ ಪೂಜೆ ಸಾಮಾನು ಏನೇನು ಬೇಕು ಅದೆಲ್ಲ ತೊಗೊಳ್ತಾ ಇದ್ದೆ. ಗೈಸ್, ಪೂಜೆ ಸಾಮಾನೆಲ್ಲ ತೊಗೊಂಡಾಯಿತು. ಇನ್ನು ಬೆಟ್ಟಕ್ಕೆ ಹತ್ತೋದೊಂದೇ ಬಾಕಿ. ಆದಷ್ಟು ಈ ಸಲ ತುಂಬಾ ಕಡಿಮೆ ಜನ. ಪ್ರತಿ ತಿಂಗಳು ನಿಲ್ಲೋದಕ್ಕೂ ಕೂಡ ಜಾಗ ಇರ್ತಿರಲಿಲ್ಲ, ಅಷ್ಟು ಜನ ಇರೋರು. ಇವತ್ತು ರಾತ್ರಿ 9-10 ಗಂಟೆ ಆದ್ರೂ ತುಂಬಾ ಜನ ಇರೋರು. ಇವತ್ತು ಯಾಕೋ ತುಂಬ ಕಡಿಮೆ ಇದ್ದಾರೆ. ಸೊ ಹಬ್ಬ ಅನ್ನೋ ಕಾರಣಕ್ಕೆ ಇರಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ತುಂಬ ಜನ ಪಾದಕ್ಕೂ ಕೂಡ ಅವರು ಕರ್ಪೂರ ಪೂಜೆ ಎಲ್ಲ ಮಾಡಿ ಹೋಗೋರಿದ್ದಾರೆ. ಬೆಟ್ಟ ಹತ್ತೋರು ಕೆಲವೊಂದು ಮಂದಿ ಕಡಿಮೆ, ತುಂಬ ವಯಸ್ಸಾಗಿರೋರಿಗೆ ಹತ್ತಕ್ಕಾಗಲ್ವಲ್ಲ, ಸೊ ಅಂಥವ್ರು ಪಾದದ ಹತ್ರನೇ ಪೂಜೆ ಮಾಡಿ ಹೋಗ್ತಾರೆ. ನಾನು ತುಂಬ ದಿವಸಗಳಿಂದ ಬೆಟ್ಟ ಹತ್ತಿರಲಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಕಾಲು ಫ್ರ್ಯಾಕ್ಚರ್ ಆಗಿತ್ತಲ್ಲ, ನನಗೆ ಹತ್ತಕ್ಕೆ ಆಗ್ತಾನೆ ಇರಲಿಲ್ಲ, ತುಂಬ ನೋವು ಬರೋದು. ಸೊ ಇವತ್ತು ಧೈರ್ಯ ಮಾಡಿ ಹತ್ತಾಯಿದ್ದೀನಿ, ನೋಡೋಣ ಅಂತ. ತುಂಬ ಅಂದರೆ ತುಂಬ ದಿನಗಳೇ, ಸುಮಾರು ಒಂದು 6 ತಿಂಗಳೇ ಆಗೋಯ್ತು ನಾನು ಬೆಟ್ಟ ಹತ್ಬಿಟ್ಟು. ನನಗೆ ಜಾಸ್ತಿ ನಡೆದಾಡಿದ್ರೂ ನೋವು ಬರುತ್ತೆ ಅದು ಕಾಲು. ಸೊ ಹಾಗಾಗಿ ಹತ್ತನೇ ಇರಲಿಲ್ಲ. ಈ ಸಲ ನಮ್ಮನೆಯವರು ನೋಡೋಣ, ದೇವ್ರ ಮೇಲೆ ಭಾರ ಹಾಕಿ ಹತ್ತು ನೋಡೋಣ ಅಂತಂದರು. ಸೊ ನನಗೂ ಮನಸ್ಸಲ್ಲಿ ಧೈರ್ಯ ಬಂದಿದೆ ಹತ್ತೋಣ ಅಂತ. ಎಷ್ಟೆಷ್ಟೋ ಕಷ್ಟನ ಪರಿಹಾರ ಮಾಡ್ಕೊತಾರೆ. ಸೊ ನನಗೆ ಇದು ಚಿಕ್ಕ ಒಂದು ನೋವನ್ನ ಪರಿಹಾರ ಮಾಡ್ಕೊಳಲ್ವಾ ಅಂತ ದೇವ್ರ ಮೇಲೆ ಭಾರ ಹಾಕಿ ಹತ್ತಾ ಇದ್ದೀನಿ. ಎಸ್, ಆದಷ್ಟು ನೋವು ಏನೂ ಕಾಣಿಸ್ತಾನೆ ಇಲ್ಲ, ಮುಂದೆ ಗೊತ್ತಾಗುತ್ತೆ ನೋವು ಆಗುತ್ತೋ ಇಲ್ವಾ ಅಂತ. ಎಸ್, ಬನ್ನಿ ಬೆಟ್ಟದ ಮೇಲೆ ಹೋದ್ಮೇಲೆ ಭೇಟಿ ಆಗೋಣ. ತುಂಬ ಜನ ಹಿಂದಿನ ದಿವಸನೇ ಬಂದು ಹೋಗಿದ್ದಾರಂತೆ, ಹಿಂದೆ ಅಲ್ಲಿ ಮಾತಾಡ್ತಾಯಿದ್ರು. ಸೊ ನಾನು ಯಾಕೆ ಇವತ್ತು ತುಂಬ ಜನ ಕಡಿಮೆ ಇದ್ದಾರಲ್ಲ ಅಂತ ಅಂದ್ಕೊಂಡೆ. ಇಲ್ಲ, ತುಂಬ ಜನ ಹಿಂದಿನ ದಿವಸನೇ ಬಂದು ಹೋದರು ಅಂತ ಕೂಡ ಅಂತಾಯಿದ್ರು. ಬರೋರು ಬರ್ತಾಯಿದ್ರು, ಹೋಗೋರು ಹೋಗ್ತಾಯಿದ್ರು.
ಅಜ್ಜಯ್ಯ.
ಫ್ರೆಂಡ್ಸ್, ಬೆಟ್ಟದ ಮೇಲೆ ಬಂದ್ವಿ, ದೇವ್ರ ದರ್ಶನ ಮಾಡ್ತಾಯಿದ್ದೀವಿ. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಿದೆ. ಎಡಪಾದ ಮತ್ತು ಬಲಪಾದ ಎರಡೂ ಕೂಡ ಸಿಂಪಲಾಗಿ ಒಂದೊಂದು ಹೂವಿನ ಹಾರ ಹಾಕಿದ್ದಾರೆ. ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿ ನೋಡ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಇಲ್ಲಿಗೆ ಬಂದು ಹೋದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಫೀಲ್ ಆಗುತ್ತೆ. ಎಲ್ಲೂ ಸಿಗ್ದಿರೋ ಸ್ವರ್ಗನೇ ಸಿಕ್ಕಷ್ಟು ಫೀಲ್ ಆಗುತ್ತೆ. ನಾವು ಕೂಡ ದೇವ್ರನ್ನ ದರ್ಶನ ಮಾಡಿದ್ದ ಹಿಂದೆಯೇ ಬಂದು ಆರತಿ ತೊಗೊಂಡು ಹೂ ಪ್ರಸಾದ ತೊಗೊಂಡ್ಬಿಟ್ಟು ಈಗ ಕರ್ಪೂರ ಮತ್ತು ಊದ್ಗಡ್ಡಿನ ಬೆಳಗಕ್ಕೆ ಹೋಗಬೇಕು. ಯಾಕಂದರೆ ಅಲ್ಲಿ ಅವರು ಬೆಳಗಲ್ಲ, ಇಸ್ಕೊಳಲ್ಲ. ನಾವೇ ಇಲ್ಲಿ ಹೊರ್ಗಡೆ ಬಂದು ಊದ್ಗಡ್ಡಿ ಮತ್ತು ಕರ್ಪೂರನ ಸುಡಬೇಕು, ಅಂದರೆ ಬೆಳಗಬೇಕು. ಈಗ ಪ್ರಸಾದ ಎಲ್ಲ ಇಸ್ಕೊಂಡಿದ್ದಾಯಿತು, ನಾವು ಊದ್ಗಡ್ಡಿ ಕರ್ಪೂರನ ಬೆಳಗ್ತೀವಿ.
ನೋಡಿ, ಕರ್ಪೂರ ಹಚ್ಚೀನಿ ಫಸ್ಟ್. ಕರ್ಪೂರ ಏನು ಮಾಡೋದು?
ಗೈಸ್, ನನಗೆ ಬೆಟ್ಟ ಹತ್ಬೇಕಾದ್ರೆ ಅಷ್ಟು ನೋವಿರೋದು ಯಾವಾಗ್ಲೂ ಕೂಡ, ಇವತ್ತು ನೋವೇ ಕಾಣಿಸ್ಲಿಲ್ಲ. ನಿಜವಾಗ್ಲೂ ಒಂದು ಸ್ವಲ್ಪ ದೂರ ಓಡಾಡಿದ್ರೆ ನನಗೆ ಆಗ್ತಿರ್ಲಿಲ್ಲ. ನಾನು ಬರೀ ಹೊಲ್ದತ್ರ ಹೋಗಿ ಬಂದ್ರೇ ಕಾಲು ಅಷ್ಟು ಊದ್ಕೊಂಡಿರೋದು. ಗೈಸ್ ನೋಡಿ, ಇವತ್ತು ಒಂದೇ ಒಂದು ಸ್ವಲ್ಪನೂ ಕೂಡ ನಂಗೆ ನೋವು ಕಾಣಿಸ್ಲಿಲ್ಲ ಬೆಟ್ಟ ಹತ್ತಿದ್ರೂ ಕೂಡ. ಹಂಗೆ ಅದ್ರ ಮಧ್ಯೆ ನಮ್ಮದು ಪೂಜೆ ಆಯಿತು, ಎಲ್ಲ ಆಯಿತು. ಹಾಗೆ ಒಂದೆರಡು ಫೋಟೋ ಎಲ್ಲ ತಕ್ಕೊಂಡ್ವಿ.
ನೀನು ತಿಕ್ಕ ತಾವು ಇಳಿತಾ ಇರ್ತೀವಿ, ಬರ್ತೀರಾ? ನೀವೇನ್ ಫಾಸ್ಟಾಗಿ ಇಳಿತೀರಲ್ಲ.
ಫ್ರೆಂಡ್ಸ್, ಇದು ಬೆಟ್ಟದ ಮೇಲೆ ನಿಂತು ಈ ಥರ ನೋಡಿದ್ರೆ ಈ ಥರ ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಒಂಥರ ಯಾವುದೋ ಒಂದು ಲೊಕೇಶನಲ್ಲಿ ಹೋಗಿ ನಾವು ಫೋಟೋ ತೆಗ್ದಿರೋ ಥರ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಗ್ರೀನರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ತುಂಬಾ ಚೆನ್ನಾಗಿದೆ. ಹಾಗೆ ತುಂಬ ಜನ ಮೇಲ್ಗಡೆನೂ ಇದ್ದರು ನಾವು ಬರೋ ಮುನ್ನ, ಈಗೂ ಕೂಡ ಇದ್ದಾರೆ.
ಅಡಿಕೆ ಐತಿ ಎಲ್ಲ ಅಲ್ಲಿ ಕೈಯೆಲ್ಲ ಅಂಟ್ಕತೈತೆ.
ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಗೈಸ್ ಮಾತ್ರ ಇವತ್ತು ಸಲ ಒಂದು 50% ಜನ ಕಡಿಮೆ ಅಂತ ಹೇಳ್ಬೋದು. ನಿಲ್ಲೋದಕ್ಕೂ ಕೂಡ ಜಾಗ ಇರ್ತಿರ್ಲಿಲ್ಲ. ನಾನು ಬೆಟ್ಟಕ್ಕೆ ಬಂದಮೇಲೆ ಇಷ್ಟೊಂದು ಜನ ಕಡಿಮೆ ಇದ್ದಾರಲ್ಲ ಅನ್ನೋ ನನಗೆ ಆಶ್ಚರ್ಯ ಆಯಿತು. ಸೊ ತುಂಬ ಜನ ಸೇರೋರು ಇವತ್ತು, ಅದೇ ಹಬ್ಬ ಅನ್ನೋ ಒಂದು ಕಾರಣಕ್ಕೆ ಬಂದಿಲ್ಲ. ಗೈಸ್ ವೆದರ್ ಮಾತ್ರ ತುಂಬ ಚೆನ್ನಾಗಿದೆ. ಮಳೆ ಅಲ್ಲಲ್ಲೇ ಆವಾಗವಾಗಲೇ ಬರ್ತಾ ಇತ್ತು. ಮಳೆ ಬರ್ತಿರೋದಕ್ಕೂ ವೆದರ್ಗೂ ಸಖತ್ ಚೆನ್ನಾಗಿತ್ತು ಗೈಸ್. ನನಗಂತೂ ಮೇಲೆ ನಿಂತ್ಕೊಂಡು ನೋಡಿದ್ರೆ ಲೊಕೇಶನ್ ತುಂಬ ಚೆನ್ನಾಗಿ ಕಾಣಿಸೋದು. ಹಾಗೆ ನಾನು ಹಾಗೆ ಜಸ್ಟ್ ಒಂದು ವೀಡಿಯೋ ಮಾಡ್ಕೊಂಡೆ ಗೈಸ್. ಮುಗೀತು ಬೆಟ್ಟದಿಂದ ಕೆಳಗಡೆ ಇಳಿದು. ಹಾಗೆ ಜಾತ್ರೆಗೆ ಅಂದರೆ ಹುಣ್ಣಿಮೆಗೆ ಬಂದು ನಮಗೊಂಥರ ಜಾತ್ರೆ ಅಂತಲೇ ಹೇಳ್ಬೋದು ಅದನ್ನು. ಯಾವಾಗಲೂ ಹುಣ್ಣಿಮೆ ಅಂತಂದರೆ ಪುರಿ ಖಾರ ತಗೊಂಡೋಗ್ತಾ ಇದ್ದೀವಿ ನಾವು. ಹುಣ್ಣಿಮೆಗೆ ಯಾವಾಗ ಬಂದ್ರೂ ಪುರಿ ಖಾರ ಮಿಸ್ ಮಾಡಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ನಾವು ಸುಮಾರು ಒಂದು ವಾರ ಇಟ್ಕೊಂಡು ತಿಂತೀವಿ. ಹಾಗೆ ಜಿಲೇಬಿ ಅಂತೂ ಸೂಪರಾಗಿರುತ್ತೆ ಗೈಸ್. ನಾವು ಯಾವಾಗಲೂ ಮಿಸ್ ಮಾಡೋದೇ ಇಲ್ಲ ಪುರಿ ಖಾರ ಜಿಲೇಬಿ. ಸಂಜೆ ಈಗ ಹೋದ ತಕ್ಷಣ ಸಂಜೆ ಆಯ್ತಂದರೆ ಪುರಿ ಖಾರ ಜಿಲೇಬಿ ತಿಂದ್ಕೊಂಡೇ ಕಾಫಿ ಕುಡಿಯೋದು. ಸೊ ತುಂಬ ಇಷ್ಟ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಸಾಮಾನ್ಯ ತಗೊಂಡೋಗಿರೋರಿಗೆ ಖಂಡಿತ ಗೊತ್ತಿರುತ್ತೆ. ಜಾತ್ರೆ ಅಂದಮೇಲೆ ಪುರಿ ಖಾರ ಇಲ್ದಲೆ ಹೋಗೋಕ್ಕಾಗಲ್ಲಲ್ವ. ಸೊ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಹೋಗ್ತಾ ಇದ್ದೀವಿ ಗೈಸ್ ಮನೆಗೆ. ನನ್ನ ಮಗ ಬಂದಿರ್ತಾನೆ ಮನೆಗೆ ಅಂತ ಅಂದ್ಕೊಳ್ತೀನಿ, ಯಾಕಂದರೆ ಆಲ್ರೆಡಿ ಲೇಟ್ ಆಗಿದೆ, ಒಂದು 5, 5:30 ಆಗೋಗಿದೆ. ಸೊ ಅವ್ನು 5ಗೆಲ್ಲ ಬಂದುಬಿಡ್ತಾನೆ ಮನೆಗೆ. ಮಳೆ ಬೇರೆ ಸೋನೆ ಹಂಗೆ ಬರ್ತಾನೆ ಇದೆ ಗೈಸ್. ಮನೆಗೆ ಬಂದ್ವಿ. ಬಂದು ಅವನು ಕೂಡ ವೆಯ್ಟ್ ಮಾಡ್ತಾ ಇದ್ದ. ಕೀ ಅವನಿಗೆ ಗೊತ್ತಿರುತ್ತೆ, ಕೀ ಎತ್ಕೊಂಡು ಮನೆ ಡೋರ್ ತೆಗೆದು ಒಳಗಡೆ ಇರ್ತಾನೆ. ಸೊ ಹಾಗೆ ಪುರಿ ಖಾರ ಹಾಕ್ಕೊಟ್ಟಿದ್ದೀನಿ ಗೈಸ್. ಬಂದ ತಕ್ಷಣವೇ ನಮ್ಮನೇಲಿ ಅದೊಂದು ಪದ್ಧತಿ, ನಾವು ಎಲ್ಲೇ ಅಂದರೆ ಸಾಮಾನ್ಯ ಜಾತ್ರೆಯಲ್ಲೇ ತರೋದು. ಜಾತ್ರೆಯಿಂದ ಬಂದ ತಕ್ಷಣ ಫಸ್ಟು ಪುರಿ ಖಾರ ತಿಂದ್ಬಿಡ್ತೀವಿ, ಅಂದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ. ಸೊ ಪುರಿ ಖಾರ ತಿಂದು ಕಾಫಿ ಕುಡಿದು ಮುಂದಿನ ಕೆಲಸ. ಸೊ ಈಗ ಅವನಿಗೂ ಕೂಡ ಮಾಡಿಕೊಟ್ಟಿದ್ದೀನಿ. ಈಗ ಹೋಮ್ವರ್ಕ್ ಬರೆಸ್ಬೇಕು ಗೈಸ್. ಇವತ್ತು ಅವನಿಗೆ UT ಕೊಟ್ಟಿದ್ರಂತೆ. UTಲಿ ಔಟ್ ಆಫ್ ಔಟ್ ತೆಗ್ದಿದ್ದಾನೆ. ಸೊ ಹಾಗಾಗಿ ಬಂದು ತೋರಿಸ್ತಾ ಇದ್ದ ಅದನ್ನೇ. ಯಾವಾಗ ಔಟ್ ಆಫ್ ಔಟ್ ತೆಗ್ದಿರ್ತಾನೆ ಅವತ್ತು ಮಾತ್ರ ಬಂದು ತೋರಿಸ್ತಾನೆ. ಒಂದು ಎರಡು ಮಿಸ್ ಆಗಿದ್ದ ದಿವಸ ಒದೆ ಬೀಳುತ್ತೆ ಅಂತ ಅವ್ನು ತೋರಿಸೋದೇ ಇಲ್ಲ. ನಮಗೆ ಕ್ಲಾಸಿಂದನೇ ಇನ್ಫಾರ್ಮ್ ಬಂದ್ರೇ ಮಾತ್ರ ಗೊತ್ತಾಗೋದು. ಅಂದರೆ UT ಬುಕ್ನ ತೆಗೆದಿಟ್ಕೊಂಡ್ಬಿಟ್ಟಿರ್ತಾನೆ ಅವನೇ. ಸೊ ಒಂದೆರಡು ದಿವಸ ಒದೆ ಬಿಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ಆವಾಗಿಂದ ತೋರಿಸ್ತಿದ್ದಾನೆ. ಔಟ್ ಆಫ್ ಔಟ್ ತೆಗ್ದ ದಿವಸ ಅವನು ಇಡೀ ನಮ್ಮನೆಗೆ, ನನಗೆ, ನಮ್ಮ ಮನೆಯವ್ರಿಗೆ ಎಲ್ರಿಗೂ ಹೇಳ್ಕೊಂಬಂದಿರ್ತಾನೆ. ಯಾವತ್ತು ತೆಗ್ದಿರಲ್ಲ ಅವತ್ತು ಸೈಲೆಂಟಾಗಿ ಇದ್ಬಿಡ್ತಾನೆ. ಈಗ ಅವನಿಗೆ ಹೋಮ್ವರ್ಕ್ ಬರೆಸ್ಬೇಕು ಗೈಸ್. ಈಗ ಅವನಿಗೆ ಒಂದು ಡ್ಯೂಟಿ ನಮಗಿದು. ಸಂಜೆ 7 ಗಂಟೆ ಆಯಿತು ಅಂತಂದರೆ 7ರಿಂದ 8 ಒಂಥರ ಪಾರ್ಟ್ ಟೈಮ್ ಡ್ಯೂಟಿ ಅಂತಲೇ ಹೇಳಬೇಕು. ಸೊ ಈಗ ಅವ್ನು ಡ್ಯೂಟಿ ಮಾಡಿ, ಅವ್ನು ಡ್ಯೂಟಿ ಮಾಡಿ ನಾವು ಬೇರೆ ಕೆಲಸ ಮಾಡ್ಕೋಬೇಕು. ಈಗ ಅವನಿಗೆ ಹೇಳಿದ್ರೆ ಮಾಡ್ತಾನೆ. ಅವನಿಗೆ ಹೋಮ್ವರ್ಕೆಲ್ಲ ಮುಗಿಸಿ ನಾನು ಇವಾಗ ಬಂದು ರೈಸಿಗೆ ಇಟ್ಟಿದ್ದೀನಿ. ಇನ್ನು ರೈಸ್ ಆಗಬೇಕು, ಇನ್ನು ಬೇರೆದೆಲ್ಲ ಬಿಸಿ ಮಾಡಿ ಆಮೇಲೆ ನಾವು ಊಟ ಮಾಡ್ತೀವಿ. ನಾನು ಅವನಿಗೆ ಓದ್ಕೊಡ್ದಲ್ಲೇ ನಾನೇನು ಕೆಲಸ ಮಾಡೋಕ್ಕೆ ಬರೋಲ್ಲ, ಯಾಕೆಂದರೆ ಅವ್ನ ಪಕ್ಕನೇ ಇರ್ತೀನಿ. ಅವನು ಓದೋಕ್ಕೆ ಕೂರಿಸಿದ ತಕ್ಷಣ ನಾನೇನಾದ್ರು ಒಳಗಡೆ ಎದ್ದು ಬಂದರೆ ಅವನು ಓದೋದು ಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡ್ತಿರ್ತಾನೆ. ಸೊ ಹಾಗಾಗಿ ಹೋಮ್ವರ್ಕ್ ಹಂಗೆ ಉಳ್ಕೊಂಬಿಡುತ್ತೆ ಅಂತ ಅವ್ನ ಪಕ್ಕನೇ ಕೂರಿಸಿ ಕೂತಿದ್ದು ಹೋಮ್ವರ್ಕ್ ಮುಗಿಸಿ ಆಮೇಲೆ ಎದ್ದು ಬರ್ತೀನಿ. ಸೊ ಅವನು ನಾವು ಹೇಳಿದ್ದು ಬಿಟ್ಟು ಬೇರೆ ಎಲ್ಲ ಮಾಡ್ತಾನೆ. ಅದಕ್ಕಾಗಿ ಇವಾಗ ಹೋಮ್ವರ್ಕ್ ಮುಗ್ದಿದೆ. ಆಗ ಅದಕ್ಕೆ ಬ್ಯಾಟು ಬಾಲು ಆಟ ಆಡ್ತೀನಿ ಅಂತ ಒಳಗಡೆನೇ ಹೇಳ್ದ. ಹ್ಞೂ ಸರಿ ಆಟಾಡಪ್ಪ ಅಂತೇಳಿ. ನೋಡಿ ಗೈಸ್, ಏನೇನೆಲ್ಲ ತಗೊಂಡಿದ್ದಾನೆ, ಮುದ್ದೆ ಕೋಲು ತಗೊಂಡಿದ್ದಾನೆ ಅವನು. ಅದೇನೋ ನಿಲ್ಸ್ಕೊಂತಾರಲ್ಲ ಕೋಲು, ಅದಕ್ಕೋಸ್ಕರ. ಕ್ರಿಕೆಟ್ ಪ್ರಭಾವ ಏನೆಲ್ಲ ಮಾಡುತ್ತೆ ನೋಡಿ. ನಮ್ಮನೆಯವರು ಊಟ ಮಾಡ್ತಿದ್ದಾರೆ. ಋತುಂದು ಊಟ ಆಯಿತು. ಊಟ ಆಗಿದ ತಕ್ಷಣ ನಾನು ಒಂದು ರಗ್ಗು ಮತ್ತು ದಿಂಬು ತಗೊಬಂದು ಕೂತ್ಬಿಡ್ತಾನೆ ಇಲ್ಲಿ. ಈಗ ನಮ್ಮನೆಯವರು ಕೂಡ ಊಟ ಮಾಡ್ತಾ ಇದ್ದಾರೆ. ಗೈಸ್, ನಾನು ನಮ್ಮನೆಯವರು ಊಟ ಆದ ತಕ್ಷಣ ನಾನು ಹಿಂದೆ ಊಟ ಮಾಡಿ ಕಿಚನ್ನ ನೀಟಾಗಿ ಕ್ಲೀನ್ ಮಾಡಿ ಮಲ್ಕೊಬೇಕು. ಆದಷ್ಟು ಕಿಚನಲ್ಲಿ ನೈಟು ಊಟ ಮಾಡಿರೋ ತಟ್ಟೆಗಳನ್ನ ಬಿಡಬಾರ್ದು ಅಂತ ತುಂಬ ಜನ ಹೇಳ್ತಾರೆ. ನಾನು ಅದೇ ಥರ ಫಾಲೋ ಮಾಡ್ಕೊಂಬರ್ತಿದ್ದೀನಿ. ಕಿಚನಲ್ಲಿ ಎಂದ್ಲು ತಟ್ಟೆ ಆಗಿರ್ಬೋದು, ತೊಳೆಯೋ ಪಾತ್ರೆಗಳಾಗಿರ್ಬೋದು, ಯಾವುದನ್ನು ಬಿಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಎಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ಯಾರೆಲ್ಲ ಹೊಸಬ್ರು ಇದ್ದೀರಾ, ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಭಾಳಷ್ಟು ಮುಖ್ಯ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you, ಶುಭರಾತ್ರಿ.